ಬಿಗ್ ಬಾಸ್ನಲ್ಲಿ Gilli Nata ಎಂಬುವ ವ್ಯಕ್ತಿ ಇದ್ದಾರೆ. ಸದ್ಯಕ್ಕೆ ಏನಾಗ್ತಾ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ. Gilli Nata ಒಬ್ಬರು ರಿಷಿ ಎನ್ನುವ ಒಬ್ಬ ಮತ್ತೊಬ್ಬ ಸ್ಪರ್ಧೆಯ ಒಂದು ಒಳ ಉಡುಪನ್ನು ಅಥವಾ ಉಡುಪನ್ನು ಬೇರೆ ಒಂದು ರೂಮಿಗೆ ತೆಗೆದುಕೊಂಡೋಗಿ ಹಾಕಿದ್ದಾರೆ ಬಾತ್ರೂಮಿಂದ. ಸೊ ಈ ಒಂದು ಕಾರಣಕ್ಕಾಗಿ ಕಲಾವಿದೆಯಾಗಿರುವಂತಹ ಕುಶಲ ಅವರು ಒಂದು ದೂರನ್ನು ಮಹಿಳಾ ಆಯೋಗಕ್ಕೆ ನೀಡಿದ್ದಾರೆ. ಸೊ ಮಹಿಳಾ ಆಯೋಗ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂತೆ ಪತ್ರವನ್ನು ಬರೆದಿದ್ದಾರೆ. ಸೊ ಇವತ್ತು ಈ ವಿಚಾರವಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಶ್ರೀಮತಿ ಕುಶಲ ಅವರಿದ್ದಾರೆ. ಬನ್ನಿ, ಅವರನ್ನು ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಏನಾಗಿದೆ ಮತ್ತು ಏನು ಯಾವ ಕಾರಣಕ್ಕಾಗಿ ದೂರನ್ನು ನೀಡಿದ್ದೀರಿ?
ನಮಸ್ಕಾರ ಸರ್. ನನ್ನ ಹೆಸರು ಕುಶಲ, ರಂಗಭೂಮಿ ಕಲಾವಿದೆ. ನಾನು 12 ಸೀಸನ್ ಕೂಡ ನಾನು ಬಿಗ್ ಬಾಸ್ ನೋಡ್ತಾ ಬರ್ತಿದ್ದೀನಿ. ಆ್ಯಕ್ಚುಲಿ ನಂಗೆ ಬಿಗ್ ಬಾಸ್ ಅಂದರೆ ನಂಗೆ ತುಂಬ ಇಷ್ಟ. ಎಲ್ಲ ತಮಿಳು, ತೆಲುಗು ಎಲ್ಲ ಬರುತ್ತೆ, ಆದರೆ ಕನ್ನಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಭಾಳಷ್ಟು ಫೇಮಸ್ಸು ಕೂಡ ಇದು. ಒಂದು ರಿಯಾಲಿಟಿ ಶೋ ಅಂದರೆ ಬಿಗ್ ಬಾಸು ತುಂಬ ರಿಯಾಲಿಟಿ ಶೋ ಅಂದರೆ ತುಂಬ ಫೇಮಸ್ ಆಯ್ತಿದು. ಹಾಗಾಗಿ ನಾನು ಶ್ರುತಿ ಮೇಡಮ್ ಗೆದ್ದರು, ಪ್ರಥಮ್ ಗೆದ್ದರು, ಆಮೇಲೆ ಲ್ಯಾಗ್ ಮಂಜ ಕಮಿಡಿಯನ್ ಗೆದ್ದರು. ಸೊ ಭಾಳ ಚೆನ್ನಾಗಿತ್ತು. ಯಾವುದೇ ನಾನು ಅದಕ್ಕೆ ಯಾವುದೂ ಚಕಾರ ಎತ್ತಿಲ್ಲ, ಅದರಲ್ಲೂ ಏನೋ ಲೋಪದೋಷಗಳು ಕಾಣಿಸ್ಲೇ ಇಲ್ಲ. ಈ ಸೀಸನಲ್ಲಿ ಮಾತ್ರ ನನಗೆ ಗಿಲ್ಲಿ ನಟದ ಬಗ್ಗೆ ನನಗೆ ಗಿಲ್ಲಿ ಅವರು ಕಲಾವಿದರೆ, ಹಾಸ್ಯ ನಟ ಅಂತ ಹೇಳ್ತಾರೆ. ಯಾವ ರೀತಿ ಹಾಸ್ಯದಿಂದ ಅವ್ರನ್ನ ತಗೋಬೇಕೋ ಗೊತ್ತಿಲ್ಲ. ಅವ್ರ ಹಾಸ್ಯದಲ್ಲಿ ನಗುನೇ ಬರಲ್ಲ. ಎಲ್ಲಿ ಟಾಂಟ್ ಆಗುತ್ತೆ, ಎಲ್ಲಿ ಹೆಣ್ಮಕ್ಳಿಗೆ ಅಗೌರವ ತೋರಿಸೋದು, ಎಲ್ಲಿ ಒಂಥರ ನಿನ್ನ ಸ್ಟ್ರಾಟಜಿಯಪ್ಪ, ನೀನು ಮಾಡ್ಕೋ, ನಿನ್ ಗೆಲ್ಲಕ್ಕೆ ಏನು ಮಾಡ್ಕೊತೀಯ, 50 ಲಕ್ಷ ಗೆದ್ಕೊಂತೀಯ ಹೋಗಿ. ಅಗೌರವ ತೋರಿಸೋದು ಯಾತಕ್ಕೋಸ್ಕರ ಅಗೌರವ ತೋರಿಸೋದು? ನೋಡಿ, ಅಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅದನ್ನು ಸುದೀಪ್ ಸರ್ ಕೂಡ ಸ್ಟೇಜ್ ಮೇಲೆ ಹೇಳಿದ್ದಾರೆ. ನಾನು ಬಿಗ್ ಬಾಸ್ ಟೀಮ್ನವ್ರನ್ನ ಕೇಳ್ತೀನಿ, ಯಾಕೆ ಇದೆಲ್ಲ ಸೀರಿಯಸ್ ಆಗಿ ತಗೊಳ್ಳಲ್ಲ? ನೀವು ಹೆಣ್ಮಕ್ಳಿಗೆ ಅಲ್ಲಿ ಅಗೌರವ ತೋರಿಸ್ತಾ ಇದ್ದಾರೆ ಅನ್ನೋದಾದರೆ ನೀವು ಯಾಕೆ ಎಂಟ್ರಿ ಯಾಕೆ ಆಗ್ತಾ ಇಲ್ಲ? ಅಲ್ಲಿ ಬರ್ತಾರೆ ಅವರು, ಗಿಲ್ಲಿ ನನ್ನ ಹತ್ರ ಬಟ್ಟೆ ಇಲ್ಲ, ನಾನು ಒಳಗಡೆ ಹೋಗಿ ಅದು ಬಂದ್ಬಿಡ್ತೀನಿ ಅಂದಾಗ ಇವ್ರು ಆಯಿತು ಸ್ನಾನ ಮಾಡ್ಕೊಂಡು ಬಾ ಅಂತ ಕಳಿಸ್ದವರು ಇವರೇ. ಒಳಗಡೆಯಿಂದ 50, ನಾನು 5 ಎಣ್ಸೋದ್ರೊಳಗೆ ಬರಬೇಕು ಅಂತಾರೆ, ಅವ್ರು 50 ಅಂತ ಹೇಳ್ತಾರೆ. ಹೆಣ್ಮಕ್ಳು ತಕ್ಷಣ ಬರೋಕ್ಕಾಗಲ್ಲ. ಆ ಗಂಡು ಮಕ್ಳಾದ್ರೆ ಟವಲ್ ಸುತ್ಕೊಂಡೋ ಏನೋ ಬಂದ್ಬಿಡ್ತಿದ್ರು. ಇವ್ರು 5 ಎಣ್ಸ್ಬಿಟ್ಟು ಬರಲಿಲ್ಲ ಅಂದ್ಬಿಟ್ಟು ಹೋಗಿ ಅವ್ರ ಸೂಟ್ ಕೇಸ್ನ ಓಪನ್ ಮಾಡಿಬಿಟ್ಟು ಅಲ್ಲೇನೋ ಪರ್ಸ್ನಲ್ ಇರುತ್ತೆ, ಒಳ ಉಡುಪುಗಳಿರುತ್ತೆ, ಏನೋ ಒಂದು ತಂದು ಬಾತ್ರೂಮ್ಗೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಅದು?
ಮೇಡಮ್, ಇಲ್ಲಿ ಇನ್ನೊಂದು ಯಾವ ಒಂದು ನಿಖರ ಕಾರಣಕ್ಕಾಗಿ ದೂರನ್ನು ನೀಡಿದ್ದಾರೆ? ಯಾಕೆಂದರೆ ಅದೇ ರೀತಿಯ ಒಂದು ಬಿಗ್ ಬಾಸಲ್ಲಿ ಈ ಹಿಂದೆನೂ ನೋಡಿದ್ದೀವಿ, ಸಾಕಷ್ಟು ಸಲ ಆ ರೀತಿಯಾಗಿದೆ ಅಥವಾ ಅದನ್ನು ಮೀರಿ ಆಗಿದೆ ಕೆಲಸಗಳು. ಮತ್ತು ಈ ಬಿಗ್ ಬಾಸಲ್ಲೂ ಆಗ್ತಾ ಇದೆ ನೋಡ್ತಾ ಹೋಗೋದ್ರೆ. ಬಟ್ ಪರ್ಟಿಕ್ಯುಲರ್ ಆಗಿ ಇದೊಂದು ವಿಚಾರವಾಗಿ ದೂರನ್ನು ಯಾಕೆ ನೀಡಿದ್ದಾರೆ ಮತ್ತು ನಿಖರವಾದ ಕಾರಣ ಏನು?
ಅದೇ ಸರ್, ಇದು ಹೆಣ್ಮಕ್ಳದ್ದು ಬಟ್ಟೆನ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ಆ ಹುಡುಗಿದ ಬಟ್ಟೆ ತಂದು ಹಾಕೋದಕ್ಕೆ? ಅಥವಾ ನೀನು ಅಲ್ಲೇ ಬಾಗಿಲು ತಟ್ಬೋದಾಗಿತ್ತು, ಅಥವಾ ಕ್ಯಾಮ್ರಾಗೆ ಹೇಳ್ಬೋದಾಗಿತ್ತು ಬಿಗ್ ಬಾಸ್ ಅವ್ರಿಗೆ ನಾನು ಬೇಗ ಹೋಗ್ಬೇಕು ಅಂತ ಏನೋ ಹೇಳ್ಬೇಕಾಯ್ತು. ತಂದು ಹಾಕಿದ್ದ ಅದೆಷ್ಟರ ಮಟ್ಟಿಗೆ ಸರಿ? ಅದಾದಮೇಲೆ ಪ್ರತಿ ಸಲಿನೂ ಅಲ್ಲಿ ಗಿಲ್ಲಿಯಿಂದನೇ ತುಂಬ ಅಲ್ಲಿರೋ ಹೆಣ್ಮಕ್ಳಿಗೆ ಟಾರ್ಚರ್. ಅಲ್ಲಿ ಸೇಫ್ಟಿ ಆಗಲಿ, ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ. ಅಗೌರವ ತೋರಿಸ್ತಾ ಇದ್ದಾರೆ, ಅವ್ರು ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಬಿಗ್ ಬಾಸಿಗೆ ಬಂದಿರ್ತಾರೆ, ಅಲ್ಲಿ ಏನೋ ಅಗ್ರಿಮೆಂಟ್ ಆಗಿರುತ್ತೆ, ಆಚೆ ಬರೋಕ್ಕಾಗಲ್ಲ, ಬಂದರೆ ಇವರೇ ದುಡ್ಡು ಕಟ್ಟಬೇಕಾಗುತ್ತೆ. ಆ ಥರದ್ದೆಲ್ಲ ಎದುರ್ಕೊಂಡು ಎಲ್ಲ ಸಹಿಸ್ಕೊಂಡು ಅಲ್ಲಿ ಇದ್ದಾರೆ. ಎಸ್ಪೆಷಲಿ ಎಸ್ಪೆಷಲಿ Ashwini ಮೇಡಮ್ ಅಂತ ಇದ್ದಾರಲ್ಲ, ಅವ್ರಿಗಂತೂ ಬಲ್ಲೆ ಟಾರ್ಚರ್ ಕೊಡ್ತಾ ಇದ್ದಾನೆ, ತುಂಬಾ ಟಾರ್ಚರ್ ಅದು ತುಂಬ. ಆ ಕಾರಣದಿಂದ ನಂಗೆ ಸಹಿಸೋಕ್ಕಾಗ್ತಾ ಇಲ್ಲ ಅನ್ನೋ ಕಾರಣದಿಂದ ಒಂದೇ ಒಂದು ಉದ್ದೇಶ ಅಷ್ಟೇ, ನಮ್ಗೆ ಯಾವುದು ವೈಯಕ್ತಿಕ ದ್ವೇಷಗಳಿಲ್ಲ. ಆಮೇಲೆ ನಾನು ಬಿಗ್ ಬಾಸ್ ಅಭಿಮಾನಿ ಕೂಡ. ನಾನು ಎಲ್ಲ ಶೋನು ನೋಡ್ಕೊಂಬಂದಿದ್ದೀನಿ. ಈ ಸಲ ಹಿಂಗಾದಾಗ ನಾನು ತಡಿಲಾರ್ದೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಏನು ಆ್ಯಕ್ಷನ್ ತೊಗೊತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಅವರು ಒಂದು ಸ್ವಲ್ಪ ದಿವಸ ಕಾದು ನೋಡ್ತೀವಿ. ಗಿಲ್ಲಿ ಅವ್ರಿಗೆ ಬಿಗ್ ಬಾಸ್ ಟೀಮ್ನವ್ರಿಗೆ ವಾರ್ನ್ ಮಾಡ್ತಾ ಇದ್ದೀನಿ, ಅಥವಾ ಅವ್ರ ಪೊಲೀಸ್ ಟೀಮ್ ಅವ್ರು ವಾರ್ನ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ವಾರ್ನ್ ಮಾಡಿ ಒಂದು ಗಿಲ್ಲಿನ ಒಂದು ಹತೋಟಿಲಿ ಇನ್ನೂ 40 ದಿವಸ ಶೋ ಇದೆ, ಹತೋಟಿಗೆ ತಂದರೆ.